ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day forty one. ವೈಫ್ಗೆ ಇವಾಗ ನಾನು ವೀಕ್ಲಿ ಒಂದು ತ್ರೀ ಡೇಸ್ ಬರ್ತಾಳೆ ನಮ್ಮಳೆ.
ಹ್ಞೂ ಬರಲಿ ಬರಲಿ ಎಲ್ಲ. ಎಲ್ರಿಗೂ ನಮಸ್ಕಾರ.
ಹಾಂ, ನಮಸ್ಕಾರ. ಏನು ಮಾಡ್ತಾಳೆ ಅಂತೇಳಿ, ವೀಕ್ಲಿ ತ್ರೀ ಡೇಸ್ ಬರ್ತೀನಿ ಕುಶಮ್ಮ, ನಾನು ಮಿಕ್ಕಿದ ಮೂರು ದಿನ ನಾನು ಮನೇಲೇ ಯೋಗ ಮಾಡ್ತೀನಿ ಅಂತ ಇದ್ದಾಳೆ. ಸರಿ, ಓಕೆ ಅಂತ ಹೇಳಿದ್ದೀನಿ. ಓಕೆಮ್ಮ, ಏನಂತೆ?
ಹ್ಞೂ
ಎಸ್, ಬರ್ಬೇಕು ನೋಡಿ ನೀನು. ವೀಕ್ಲಿ ತ್ರೀ ಫೋರ್ ಡೇಸ್ ಬಾ.
ಹ್ಞೂ
ಮಿಕ್ಕಿದ ಯೋಗ ಮಾಡ್ತಾಳಂತೆ ಮನೇಲಿ, ಮಾಡೋಕ್ಕೆ ಹೇಳಿದ್ದೀವಿ. ಓಕೆ, ಎಸ್, ವಾರ್ಮಪ್ ಆಯಿತಾ?
ಮಾಡಾಗ ಮಾಡಿ ಅಂತಿದೆ
ಮಾಡಿ. ಎಸ್, ಮಾಡಿ ಅಂತ ನೋಡಿ, ಮನೇಲಿ ಎಷ್ಟು ಹೇಳು, ಮಾಡಿ ಅನ್ಬಾರ್ದು, ಹಾಂ ಮಾಡು.
ನೋಡು.
ಏನಕ್ಕೆ ಹಂಗಂತೀಯ ನೀನು? ಮಾಡಿ ಅಂದರೆ ನೀನು ಬೇರೆಯವ್ರಿಗೆ ಹೇಳ್ದಂಗಿರುತ್ತೆ ನನಗೆ ಅಂತಾಳೆ. ಮಾಡಿ ಅಂತ ಗೌರವ ಕೊಡಂಗಿಲ್ಲ ಅದಕ್ಕೆ.
ನಿಂದೆ ನಮ್ಮಲ್ಲಿ ಓಡಾಡ್ಕೊಳ್ಳಿ.
ಹ್ಞೂ
ನನ್ನ ಖುಷಿ.
ಓಡಾಡ್ತಾಳೆ ಪಾರ ಅಂತ ನೋಡಿ. ಪಾರ ಅಂದ್ರೆ ಏನು ಹೇಳಿ? ಹುಡುಗ. ಹಾಂ, ಈ ಹುಡುಗ ಹೆಂಗಿದೆ ನೋಡು, ಪಾರ ಅಂತ. ನೀನು ಪೋರಿ ನೋಡು, ಪೋರಿ.
ಅಬ್ಬಾ.
Okay, start start. S, ತೋ ನೀಟಾಗಿ ನಿಧಾನ ಹೋಗಿ ಒಳಗಡೆ ಕರೆಕ್ಟಾಗಿರು. ಶೋಲ್ಡ್ರ್ ಮೇಲೆ ಇಟ್ಕೋ. ಹಾಂ, ಎಸ್, ಹಿಂದೆ ಬಾ. ಗುಡ್, ಗಟ್ಟಿಯಾಗಿ ಇಟ್ಕೊಬಿಡ, ಆರಾಮ. ಅಲ್ಲೇ ಇರು, ಅಲ್ಲೇ ಇರು, ಬಿಟ್ಟು ಅಲ್ಲೇ ಒಳಗಿರು. ಹಾಂ, ಗುಡ್. ಹಿಂದೆ ಬರುತ್ತೆ, ಮಾಡು. ಕೂತ್ಕೋ, ಸಿಟ್ ಬ್ಯಾಕ್. ಹಾಂ, ಕೂತ್ಕೋ, ಇನ್ನೂ ಕೂತ್ಕೋ. ಎಸ್, ಒನ್, ಕೂತ್ಕೋ ಕೂತ್ಕೋ. Yes, good. Yes, super. Two, ಮತ್ತೆ ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್, ಸ್ಟ್ರೈಟಾಗಿ ನಿಂತ್ಕೋಬೇಕಮ್ಮ. Three, good. ಹ್ಞೂ, four, good. Five, super. Five, keep going. Six, seven, good, keep going. Seven, eight, nine. ಮತ್ತೆ ಸ್ಟ್ರೈಟ್ ನಿಂತ್ಕೋಬೇಕಮ್ಮ, ಹಿಪ್ ಮುಂದೆ ತಗೋಬೇಕು ಹಿಂಗೆ ಬಂದು ನಿಂತಾಗ. Ten, good. Yeah, super. ಇಡಮ್, weight ಹಾಕೋಣ. ಓಕೆ, ಎಸ್, ವೆಯ್ಟ್ ಹಾಕೋಣ. ಎಸ್, ಹುಷಾರು. Yes, be positive, come on, ಆಗುತ್ತೆ, you can do it ಅಮ್ಮ. Careful. Okay, ten ten Raju ಹಾಕೊಂಡಿದ್ದಾಳೆ ನೋಡಿ ವೆಯ್ಟ್ಸು, ಸ್ಟಾರ್ಟ್ ಮಾಡ್ತಾಳೆ. ಎಸ್, ಹಿಂದೆ ಬಾ, ಒಂಚೂರು ಹಿಂದೆ ಬಾ, ಒಂಚೂರು ಹಿಂದೆ ಬಾ. ಹಾಂ, ಕಾಲು ವೆಯ್ಟ್ ಮಾಡ್ಕೊಪ್ಪ. ಗುಡ್, ಕೋ ಟೈಟ್ ಇಟ್ಕೋ. ಸಿಟ್ ಬ್ಯಾಕ್, ಕುತ್ಕೋ ಕುತ್ಕೋ. Yes, up, good. One, balance ಮಾಡ್ಕೊಮ್ಮ. Two, super. ಹ್ಞೂ, ತ್ರೀ, ಗುಡ್. ಆಗತ್ತಮ್ಮ. Three, Four, ಗಟ್ಟಿಯಾಗಿ ಇಟ್ಕೋ. ಫೋರ್, ಓಕೆ, ಗಟ್ಟಿಯಾಗಿ ಅಂದರೆ ಆರಾಮಾಗಿ ಇಟ್ಕೋ. ಫೈವ್, ಬಿಡ್ಬಾರ್ದು ಕಾಲ್ ಮೇಲೆ. ಫೈವ್ ಆಗತ್ತಮ್ಮ. ಸೂಪರ್ ಖುಷಿ. Six, good. Seven, good. Last three ಆಗತ್ತಪ್ಪ. Yes, careful. Breathe in down. Good. Last core tight ಇಟ್ಕೋ. ಲಾಸ್ಟು ಆಗುತ್ತೆ, careful. Last one, last one ಆಗುತ್ತೆ, ಹುಷಾರ್. ಯಾ, ಸೂಪರ್ ಖುಷಿ ಮರಿ. ಎಸ್, ನಿಧಾನ. ಯಾ, ಸೂಪರ್ ಅಮ್ಮ, ಚಂದ ಮಾಡಿದ್ದೀನಿ ನೋಡು. ಚೊಳ ಕಚ್ತಾ. ಹ್ಞೂ ಹ್ಞೂ ಗುಡ್. Take break. ಸ್ವಲ್ಪ ವೆಯ್ಟ್ ಹಾಕೋ, ನಾನು ನಿನಗೆ ಸಪೋರ್ಟ್ ಕೊಡ್ತೀನಿ. ಓಕೆ? ಹ್ಞೂ ಎಸ್, ಕೂತ್ಕೋ ಸ್ವಲ್ಪ, ರಿಲ್ಯಾಕ್ಸ್. <laughs> ಕಷ್ಟ ಆಯ್ತಾ?
ಇಲ್ಲ.
ಹ್ಞೂ ಹಾಂ, S, ten ten K G ಹಾಕ್ಕೊಂಡಿದ್ದಾಳೆ ನೋಡಿ.
ಕಷ್ಟ ಇಷ್ಟ ಇಲ್ಲ.
Ten ten plus twenty K G rod ನೋಡಿ, ಫಾರ್ಟಿ ಕೆ ಜಿ. ಒಂದು ಫೈವ್ ಆ್ಯಡ್ ಮಾಡ್ತೀನಿ, ನಾನು ಸಪೋರ್ಟ್ ಕೊಡ್ತೀನಿ. ಓಕೆ? ಹ್ಞೂ ಏನಂತೀಯ?
ನಾನು ಮಾಡ್ತೀನಿ.
ಎಸ್. ಹಾಂ, <laughs> ನಾನು ಇರ್ತೀನಿ ಹಿಂದೆ.
ನಾನು ಮಾಡ್ತೀನಿ. ಫೈವ್ ಮಾಡ್ತೀನಿ.
ಹ್ಞೂ, ಓಕೆ ಬಂಗಾರ, ಟೇಕ್ ಬ್ರೇಕ್, ಇರಿ, ರಿಲ್ಯಾಕ್ಸ್. ರಾಜುಗೆ ಇನ್ನೊಂದು ಸ್ವಲ್ಪ five five K G add ಮಾಡ್ತೀನಿ, ಓಕೆ?
ಹ್ಞೂ.
Five K G add ಮಾಡಿದ್ದೀನಿ ನೋಡಿ. ಎಸ್, ಓಕೆ, ಮಾಡ್ತೀವಿ ಖುಷಿ. ಹುಲಿ ನಮ್ಮ ಹುಲಿ ಮಾಡ್ತೀವಿ ರಾಜ್ ನೋಡಿ. ಓಕೆ,
ಹ್ಞೂ.
ಹಾಂ, ಎಸ್, ಇಲ್ಲಿ ಇಟ್ಕೋಬೇಕು ನಾವು ಶೋಲ್ಡರ್. ಯಾವಾಗಲೂ ಇಲ್ಲಿ ಇಟ್ಕೋಬೇಕು ಶೋಲ್ಡರ್. ಎಸ್, ನಿಧಾನ. ಹ್ಞೂ, ಇವಾಗ ಆರಾಮಾಗಿ ಮಾಡ್ತಾರೆ ಖುಷಿ. ಓಕೆ, ಇವಾಗ ಕಾಲು ಆರಾಮಾಗಿ ಇಟ್ಕೊಮ. ಹೋಗು ಹೋಗಿ ಕೆಳಗೆ ಹೋಗು ಹೋಗು. ಹಾಂ, ಇನ್ನೂ ಕುತ್ಕೋ ಕುತ್ಕೋ. ವಾ, ಆಗುತ್ತೆ, ಕುತ್ಕೋ. ಯಾ, ಟೂ, ಫೋರ್, ಆಗುತ್ತೆ ಆಗುತ್ತೆ. ಪಾಸಿಟಿವ್ ಆಗಿದೆ. ಎಸ್, ಕುತ್ ಅಮ್ಮ, ಕುತ್ಕೋಬೇಕು. ತ್ರೀ, ಕುತ್ಕೋ ಸ್ವಲ್ಪ. ತ್ರೀ, ಕುತ್ಕ ಕುತ್ಕೋ. ಫೋರ್, ಕುತ್ಕೋ, ಆಗುತ್ತೆ. ಹಾಂ, ಲಾಸ್ಟ್ ಒಂದು, ಲಾಸ್ಟ್ ಒಂದು ಏನು ಇಟ್ಕೊತೀನಿ. ಹ್ಞೂ, ಹಾಂ, ಲಾಸ್ಟ್ ಒಂದು, ಲಾಸ್ಟ್ ಒಂದು ಆಗುತ್ತೆ. ಲಾಸ್ಟ್ ಒಂದು ಮಾಡ್ತೀಯ ಮಾಡು. ಲಾಸ್ಟ್ ಲಾಸ್ಟ್ ಒಂದು ಕುತ್ಕೊಳ್ಳೇ ಇಲ್ಲ ನೋಡಿ. ಲಾಸ್ಟ್ ಒನ್ ಅಮ್ಮ, ನಿಂಗೆ ಲಾಸ್ಟ್ ಒನ್ ಕಷ್ಟ ಆಯ್ತು ನನಗೆ.
ಹ್ಞೂ.
ಕುತ್ಕೋಬೇಕು ತಾನೆ?
ಬೆಳಗ್ಗೆ
ಅದೇ ಜಾಸ್ತಿ ಆಗೋಯ್ತಮ್ಮ. ಪರವಾಗಿಲ್ಲಮ್ಮ. ಇದೆಷ್ಟು ಹೇಳಿ ಇವಾಗ? ಬೆಟರು, ಪರವಾಗಿಲ್ಲ. Thirty, fifteen, fifteen plus twenty ಎಷ್ಟಾಯ್ತು ಹೇಳು? Fifty K G.
Fifty K G, but ನೀನು ಲಾಸ್ಟ್ ಒಂದು ಟೂ ರೆಪ್ಸ್ ಒನ್ ರೆಪ್ ಕರೆಕ್ಟಾಗಿ ಮಾಡಿಲ್ಲ ನಮ್ಮ.
ಎಲ್ಲ ಕರೆಕ್ಟಾಗಿ ಮಾಡಿಲ್ಲ ನಾನು.
ಹೌದಾ ಖುಷಿ ಅಮ್ಮ ನನ್ನ ಬಂಗಾರ. ಓಕೆನಾ? ನೆಕ್ಸ್ಟ್ ಶೋಲ್ಡ್ರಿಗೆ ಹೋಗೋಣ. Good, take break. Same ಇರ್ಬೇಕು ಕೈ, ಸೇಮ್ ಇಟ್ಕೋಬೇಕು. ಎಲ್ಬೋ ಮುಂದೆ ತಗೋ, ಆಗುತ್ತೆ. ಪುಷ್ ಎತ್ತು ಸ್ಟ್ರೈಟಾಗಿ. ಎಲ್ಬೋ ಮುಂದೆ ತಗೋ, ಆಗುತ್ತೆ. ಎತ್ತು ಎಲ್ಬೋ, ಎಲ್ಬೋ ಮುಂದೆ ತಗಮ್ಮ ಹಿಂಗೆ. ಹಾಂ ಎತ್ತು. ಯಾಸ್, ಹಂಗೆ ಇಟ್ಕೋಬೇಕಮ್ಮ. ಸ್ವಲ್ಪ ಅದು ಸೀಟ್ ಇರಮ್ಮ, ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್. ಹಾಂ, ಚಲೋಯಿಂದ ಇಟ್ಕೋ. ಹಾಂ ಮಾಡು. ಗುಡ್. ಒನ್, ಎಲ್ಬೋ ಮುಂದೆ ತಗೋ. ಹ್ಞೂ ಮಾಡು. Good. Two, three, breathe in down, breathe out up. Three, four, elbow ಮುಂದಿರ್ಬೇಕು ಬಂಗಾರ. ಫೋರ್ ಹಿಂಗೆ. ಹಾಂ
ಹ್ಞೂ
ಫೈವ್, ಎಸ್. ನಿನ್ನ ಇಟ್ಟಿಗೆ ಅದು ಹಿಂದೆ ಇರಮ್ಮ ಒಂದು ಸೆಕೆಂಡ್. ಸ್ವಲ್ಪ ಮುಂದೆ ಬಾ, ಮುಂದೆ ಇರು, ಬಿಡ್ಬೇಡ ಬಿಡ್ಬೇಡ, ಹಂಗೆ ಇರು.
ಬಿಡುತ್ತೇನೆ.
ಹಾಂ ಮಾಡು, ಕೂತ್ಕೋ. ಎಸ್, ಹ್ಞೂ ಗುಡ್. ಕಷ್ಟ ಐತಲ್ಲಪ್ಪ? ಆಗುತ್ತೆ ಆಗುತ್ತೆ, ಹಿಡ್ಕೊಂಡೆ ಅಲ್ಲ. ಎಸ್ ಆಗುತ್ತಮ್ಮ. ಎಸ್, ಲಾಸ್ಟು ಮಾಡು, ಲಾಸ್ಟು ಮಾಡು. ಪುಷ್. ಲಾಸ್ಟ್ ಒನ್ ಆಗುತ್ತಮ್ಮ. ಎಸ್, ಓಕೆ ಫೈನ್ ಬಿಡಮ್ಮ, ಪರವಾಗಿಲ್ಲ. ಎಸ್, ಓಕೆ ಮಾ, take break. Good. Breathe in down, breathe out. Yes, two, yes, ಹ್ಞೂ ತ್ರೀ, ಫೋರ್, ಮತ್ತು ಮೇಲೆ ಬಾ. ಹಾಂ ಫೈವ್, ಮೇಲೆ ಬಂದಾಗ ಸ್ಟ್ರೈಟ್ ನಿಂತ್ಕೋ. Six, good. Seven, super. ಆಗತ್ತಮ್ಮ, ಕೂತ್ಕೋ. Eight, good. Nine, super Kusuma. Ten, super. Last ಮಾಡು, ಅಲ್ಲೇ ಹೋಲ್ಡ್ ಮಾಡು, ಬಿಟ್ಬಿಟ್ಟು ಹೋಲ್ಡ್ ಮಾಡು. Okay, last one. Yes, good. ನಿಧಾನ ಬಿಡಮ್ಮ, ಅಲ್ಲೇ ಬಿಡು, ಕೆಳಗೆ ಹೋಗ್ಬಿಡು, ಕೈ ಬಿಡು, ಕೈ ಬಿಡು. <laughs> Super Kusum. One, two, three, four, five, six, seven, eight, nine, ten, five, four. ಹಾಂ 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 ಓಕೆ ಓಕೆ, ಗುಡ್, ಸೂಪರ್. ತುಂಬ ಚೆನ್ನಾಗಿ ಮಾಡಿದೆಮ್ಮ. Good. Twenty five K G ನೋಡಿ ಕುಸುಮರಿ, ಟ್ವೆಂಟಿ ಫೈವ್ ಕೆ ಜಿ ಮಾಡಿದೆ, ಅಷ್ಟೇ ಮಾಡಿತ್ತು. ಓಕೆ ಬಂಗಾರ, ಗುಡ್. ಟೇಕ್ ಬ್ರೇಕ್ ತಗೋ. Next, breathe out, slow breathe in. One, yes, two, ಇನ್ನು ಸ್ವಲ್ಪ ಎತ್ತಮ್ಮ. ಹ್ಞೂ ಎತ್ತು, up. Three, shoulder level, three, up. Four, yes, up. Five, yes. Six, ಎತ್ತಮ್ಮ, six, seven, up. ಹ್ಞೂ ಏಯ್ಟ್, ನೈನ್, ಹ್ಞೂ ಟೆನ್. ಆಫ್ ಆಫ್ ಮಾಡು ಅಲ್ಲೇ. ಟೆನ್, ನೈನ್, ಕೆಳಗೆ ಬಿಡ್ಕೋ, ಕೆಳಗೆ ಬಿಡು, ಕೆಳಗಡೆ ಕೆಳಗೆ ಬಿಡು. ಹಾಂ ಕಮನ್, ಎತ್ತು. ಏಯ್ಟ್, ಎತ್ತು. ಸೆವೆನ್, ಸಿಕ್ಸ್, ಫೈವ್, ಎತ್ತು. ಫೋರ್, ಎತ್ತು. Three, good. Last two, last one. Yes, super Kusum. ಕೆಳಗಡೆ.
ಹ್ಞೂ yes, next. Okay, breathe out. ಎತ್ತು ಮಿ ಎತ್ತು. ಒನ್, ಸ್ವಲ್ಪ ಕಾಲು ಒಳಗೆ ತಗೊಮ್ಮ, ಸ್ವಲ್ಪ ಒಳಗೆ ತಗೋ. ಎಸ್. ಹ್ಞೂ breathe out, breathe in. Two, ಎತ್ತು ಕಾಲು ಕರೆಕ್ಟ್. ಟು, ಹಾಂ. ತ್ರೀ, ಇನ್ನು ಸ್ವಲ್ಪ ಕೆಳಗೆ ಬಿಡಬೇಕು, ಕೆಳಗೆ ಬಿಡಬೇಕು. ತ್ರೀ, ಎತ್ತು. ಫೋರ್, ಗುಡ್. ಫೈವ್, ಕೆಳಗೆ ಬಿಡು. Six, good. Down. Seven, up. Eight, nine, good. Up. Ten, last five ಆಗುತ್ತಾ? ಲಾಸ್ಟ್ ಲಾಸ್ಟ್ ಫೈವ್ ಯಾಕಾಗಲ್ಲ?
ಮಾಡಿ ಇವತ್ತು ಏನು ಇದು ಮಾಡ ಮನ್ಸು ಗಟ್ಟಿ ಮಾಡ್ಕೊಂಡು ಮಾಡಿ.
ಹಾಂ, ಮಾಡಿದೆ ಟೆನ್ನ.
ಏನ?
ಗುಡ್. ಲಾಸ್ಟ್ ಟೈಮ್ ಬೆಟರ್ ನೋಡಿ, ಅವಾಗೆಲ್ಲ ಮುಂಚೆ ಬಿಡ್ತಾ ಇದ್ರು, ಈಗ ಮಾಡ್ತಾ ಇದ್ರು ನೋಡಿ. ಓಕೆ, ನೆಕ್ಸ್ಟ್ ಹೋಗೋಣ, ಇನ್ನೊಂದೆರಡು. ಓಕೆ, ಬಾ, ಕ್ವಿಕ್ ಫಾಸ್ಟ್. ಹಾಂ, ಇನ್ನು ಸ್ವಲ್ಪ ಹಿಂದೆ ಬಾ, ಇನ್ನು ಸ್ವಲ್ಪ ಹಿಂದೆ ಬಾ. ಹಾಂ, ಎಸ್, ಕೈ ಸ್ಟ್ರೈಟ್ ಮಾಡ್ಕೊ ಸ್ವಲ್ಪ. ಹಾಂ, ಗುಡ್. ಮಾಡು ಅಷ್ಟೇ, ಸ್ಟ್ರೈಟ್ ಮಾಡು. ಗುಡ್. ಒನ್, ಟೂ, ಎಲ್ಬೋ ಸ್ವಲ್ಪ ಮೇಲೇನೆ. ತ್ರೀ, ಗುಡ್. ಫೋರ್, ಒಂದು ಸೆಕೆಂಡ್ ಇಟ್ಕೊಂಬ. Five, yes, super. Six, ಇಷ್ಟೇ ನೋಡಿ, ಶೋಲ್ಡರ್ ಲೆವೆಲ್ ಪುಲ್ ಮಾಡಬೇಕು. Breathe out, slow breathe in. Six, seven, good. Eight, nine, good. Ten, super. Last five, keep going. Four, last three, last two, last one. Yes, good. Relax. Next ಇನ್ನೊಂದು. ಓಕೆ, <laughs> ಸ್ಟ್ರೈಟಾಗಿ ನಿಂತ್ಕೊ. ಎಸ್, ಓಕೆಮ್ಮ. ಹ್ಞೂ yes, up, breathe out, breathe in. One, two, ನಿಧಾನ, ಶೋಲ್ಡರ್ ಹಿಂದೆ ಇಟ್ಕೋ. Three, four, five, six, seven, ಇನ್ನು ರೈಸ್ ಮಾಡಮ್ಮ. Eight, nine, good. Ten, last five, last four, last three, two, one, good. ಕೆಳಗಡೆ ಇಲ್ಲ, ಕೆಳಗಡೆ. ಓಕೆ, ಇವತ್ತು ಸಾಕು, ಇವತ್ತು ಎಲ್ಲ ರಿಪೀಟ್ ಮಾಡೋಣ. ಓಕೆ, ಆಗುತ್ತಾ? ಎಸ್, ಮುಗೀತು ನೋಡಿ ಇವತ್ತು. ಆರಾಮಾಗಿದೆಯಾ? ಗುಡ್. ಟೇಕ್ ಬ್ರೇಕ್, ವಾಟರ್ಗೆ ಹೋಗೋ, ನೆಕ್ಸ್ಟ್ ಹೋಗೋಣ.